ಕನ್ನಡ ನಾಡು, ನುಡಿ, ಜಲ, ಗಡಿಯ ರಕ್ಷಣೆಯ ವಿಚಾರ ಬಂದಾಗಲೆಲ್ಲ ಕಾಣುವ ಅಗ್ರಗಣ್ಯ ಹೆಸರು ಶ್ರೀ ಟಿ ಎ ನಾರಾಯಣಗೌಡರು. ಕರ್ನಾಟಕದಲ್ಲಿ ಕನ್ನಡ ಚಳುವಳಿಯ ಯುಗವೇ ಅಂತ್ಯವಾಯಿತು, ಕನ್ನಡಿಗರ ಆಶೋತ್ತರಗಳ ಪರವಾಗಿ ಧ್ವನಿ ಎತ್ತುವವರೇ ಇಲ್ಲವಾದಂತಾದರು ಎಂಬ ಕಾಲಘಟ್ಟದಲ್ಲಿ ಶ್ರೀ ಟಿ ಎ ನಾರಾಯಣಗೌಡರ ಸಾರಥ್ಯದಲ್ಲಿ ಧ್ರುವತಾರೆಯಂತೆ ಉದ್ಭವವಾದದ್ದು ಕರ್ನಾಟಕ ರಕ್ಷಣಾ ವೇದಿಕೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸುವಿ ಕನ್ನಡ ಚಳುವಳಿಯ ಇತಿಹಾಸದಲ್ಲಿಯೇ ಅವಿಸ್ಮರಣೀಯ ವರ್ಷ. ಅದು ಕರುನಾಡ ಪಾಲಿನ ಹೆಮ್ಮೆಯ ಕನ್ನಡ ಪರ ಸಂಘಟನೆಗಳ ಏಕಮೇವ ಒಕ್ಕೂಟ ಕರ್ನಾಟಕ ರಕ್ಷಣಾ ವೇದಿಕೆ ಉದಯಿಸಿದ ಸಂಸ್ಥಾಪನಾ ವರ್ಷ. ಅಂದಿನಿಂದ ಇಲ್ಲಿಯವರೆಗೆ ಶ್ರೀ ಟಿ ಎ ನಾರಾಯಣಗೌಡರ ದಕ್ಷ ಸಾರಥ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯು ಸುದೀರ್ಘ ಎರಡೂವರೆ ದಶಕಗಳ ಕಾಲ ಅಸಂಖ್ಯ ಐತಿಹಾಸಿಕ ಕನ್ನಡಪರ ಹೋರಾಟಗಳಲ್ಲದೆ ಕರ್ನಾಟಕದ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ, ಹಳ್ಳಿಗಳವರೆಗೆ ವ್ಯಾಪಿಸಿ ಅಖಂಡ ಕರ್ನಾಟಕದ ಸಂರಕ್ಷಣೆ, ಅಸ್ಮಿತೆಗಾಗಿ ಕಟಿಬದ್ಧವಾಗಿ ನಿಂತಿದೆ. ಪೂಜ್ಯ ಕನ್ನಡ ಭುವನೇಶ್ವರಿಯ ಚೊಚ್ಚಲ ಮಗನಾಗಿ ಅಹರ್ನಿಶಿ ಕನ್ನಡ ಸೇವೆಗೆ ಮುಡಿಪಾದ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಾದಂಡನಾಯಕರಾಗಿ ನಾಡಿನುದ್ದಕ್ಕೂ ಲಕ್ಷಾಂತರ ಕನ್ನಡ ಸಮರ ಸೇನಾನಿಗಳಿಗೆ ಕನ್ನಡದ ದೀಕ್ಷೆ ನೀಡಿ ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಎಂಬ ಮಂತ್ರ ಘೋಷದೊಂದಿಗೆ ರಾಜಪಥದಲ್ಲಿ ದಾಪುಗಾಲಿಡುತ್ತಿರುವ ಶ್ರೀ ಟಿ ಎ ನಾರಾಯಣಗೌಡರು ಕನ್ನಡದ ಕಟ್ಟಾಳು, ನೆಲದ ದನಿಯ ಧೀಮಂತ ನಾಯಕ, ಕನ್ನಡದ ಆಗ್ರಹಪೂರ್ಣ ಘರ್ಜನೆಯ ಕಂಠೀರವ. ಕರ್ನಾಟಕ ರಕ್ಷಣಾ ವೇದಿಕೆ ಕೇವಲ ಕನ್ನಡ ಚಳುವಳಿಯ ಸಂಘಟನೆಯಾಗಿ ಮಾತ್ರ ಉಳಿಯದೆ ಸ್ಥಾಪನೆಯಾದಾಗಿನಿಂದ ಇಲ್ಲಿಯವರೆಗಿನ ಎರಡೂವರೆ ದಶಕಗಳಲ್ಲಿ ಸಾವಿರಾರು ರಕ್ತದಾನ ಶಿಬಿರಗಳು, ಸಾಮೂಹಿಕ ಮಂತ್ರ ಮಾಂಗಲ್ಯ ವಿವಾಹಗಳು, ಆರೋಗ್ಯ ತಪಾಸಣಾ ಶಿಬಿರಗಳು, ವಿಶೇಷ ಚೇತನರಿಗೆ ಸಹಾಯ ಹಸ್ತ, ಕನ್ನಡ ಶಾಲೆಗಳ ದತ್ತು ಸ್ವೀಕಾರ, ಬಡ ಕಲಾವಿದರಿಗೆ ಕುಶಲಕರ್ಮಿಗಳಿಗೆ ಆಸರೆ, ಕೋವಿಡ್ ಸಂದರ್ಭದಲ್ಲಿನ ಸಹಾಯವಾಣಿಯ ಮೂಲಕ ಸಾವಿರಾರು ರೋಗಿಗಳಿಗೆ ಸಹಾಯ, ಹೀಗೆ ನೂರಾರು ಸಮಾಜಮುಖಿ ಕಾರ್ಯಗಳ ಮೂಲಕ ನಾಡಿನ ಏಕಮೇವ ಕನ್ನಡ ಜೀವಪರ ಸಂಘಟನೆಯಾಗಿ ಸಾಗುತ್ತಾ ಬಂದಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಸುದೀರ್ಘ ಇಪ್ಪತ್ತಾರು ವರ್ಷಗಳ ಕನ್ನಡ ಪರ ಹೋರಾಟದ ಜೈತ್ರ ಯಾತ್ರೆಯೊಂದಿಗೆ ಬೆಳ್ಳಿ ಹಬ್ಬದ ವರ್ಷಕ್ಕೆ ಕಾಲಿಡುತ್ತಿರುವ ಸಂದರ್ಭದಲ್ಲಿ ಕರ್ನಾಟಕದ ಮುಕುಟಮಣಿ ಬೀದರ್ನಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮ Kannada Deekshe ಪ್ರತಿಜ್ಞಾ ಸಮಾರಂಭ.
ತನ್ನ ಐತಿಹಾಸಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಗೆ ಹೆಸರುವಾಸಿಯಾಗಿರುವ ಬೀದರ್ ಜಿಲ್ಲೆ ಇಲ್ಲಿನ ಶರಣ ಸಂಸ್ಕೃತಿ, ಬೌದ್ಧ ಜೈನ ನೆಲೆಗಳು ಹಾಗೂ ಇಸ್ಲಾಂ ಸಂಸ್ಕೃತಿಗಳ ಸಮ್ಮಿಲನದಿಂದ ಸರ್ವ ಧರ್ಮಗಳ ನೆಲೆಯ ಬೀಡಾಗಿದೆ. ಇಲ್ಲಿನ ಕೋಟೆಗಳು
ನಾಡಿನ ಗುರುಸ್ಥಳ ಮಠಗಳಿಗೆ ಮಾದರಿಯಾದ ಭಾಲ್ಕಿ ಮಠ ಮುಂತಾದ ಬೃಹತ್ ಮಠಗಳು.
ಸಾವಿರಾರು ವರ್ಷಗಳ ಕಾಲಾಂತರದಲ್ಲೂ ಕನ್ನಡತನವನ್ನು ಒಡಲೊಳಗಿನ ಧಮನಿಯಂತೆ ಪೋಷಿಸಿಕೊಂಡು ಬಂದಿವೆ. ಬಸವಣ್ಣ, ಅಲ್ಲಮ, ಅಕ್ಕಮಹಾದೇವಿ, ಅಂಬಿಗರ ಚೌಡಯ್ಯ ಮುಂತಾದ ಶರಣ ಮಹನೀಯರು ತಮ್ಮ ವಚನ ಸಾಹಿತ್ಯದ ಮೂಲಕ ಕನ್ನಡ ದೇವಿಯ ಅಕ್ಷರ ದಾಸೋಹ ಕೈಗೊಂಡಿದ್ದಾರೆ. ಇಂಥ ಪುಣ್ಯಭೂಮಿಯಲ್ಲಿ ಕನ್ನಡದ ಕಟ್ಟಾಳುಗಳ ಕನ್ನಡ ಪ್ರಜ್ಞೆಯ ಜಾಗೃತಿಗಾಗಿ ನಮ್ಮ ನೆಲದ ಅಸ್ಮಿತೆ, ಧೀಮಂತಿಕೆಯನ್ನು ಕನ್ನಡ ಮನಸ್ಸುಗಳಲ್ಲಿ ಬಿತ್ತಲು ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ ಎಂಬ ಕನ್ನಡಿಗರ ಔದಾರ್ಯ, ವೀರತೆಯ, ಬದ್ಧತೆಯ ಹೆಗ್ಗುರುತಾಗಿ ಕನ್ನಡದ ಸೇನೆಯ ನಿಷ್ಠಾವಂತ ಸೇನಾನಿಗಳ ಮಹಾದಂಡನಾಯಕ ಶ್ರೀ ಟಿ ಎ ನಾರಾಯಣಗೌಡರ ದಿಟ್ಟ ಚಿಂತನೆಯೇ Kannada Deekshe ಪ್ರಮಾಣ ಸ್ವೀಕಾರ ಸಮಾರಂಭ. ಬನ್ನಿ, ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರೆನ್ನುವ ಕನ್ನಡ ಧರ್ಮದ ಸಂತ ಮನಸ್ಸುಗಳ ಕನ್ನಡ ಮೇಳದಲ್ಲಿ ಪಾಲ್ಗೊಂಡು ಧನ್ಯರಾಗೋಣ. ಅನಭಿಷಿಕ್ತವಾಗಿ ಆಳುವ ಕನ್ನಡ ಭುವನೇಶ್ವರಿಯ ರಕ್ಷಣೆಗೆ ಪ್ರತಿಜ್ಞೆ ತೊಡೋಣ. ಕನ್ನಡ ಕರುನಾಡ ವಿರೋಧಿ, ನಾಡದ್ರೋಹಿ ಮನಸ್ಥಿತಿಯ ಎದುರು ಎಂಥದೇ ಸನ್ನಿವೇಶದಲ್ಲೂ ರಣೋತ್ಸಾಹದಲ್ಲಿ ಜೊತೆಗೆ ನಿಲ್ಲುವೆವು ನಾವು ಎಂದು ಕಂಕಣ ತೊಡೋಣ. ಬನ್ನಿ, ಪ್ರತಿಜ್ಞೆ ಮಾಡೋಣ. ಬನ್ನಿ. ಜೈ ಕರ್ನಾಟಕ ಮಾತೆ.